ಅಕಸ್ಮಾತ್ ಕಂಟಿನ್ಯೂಯಸ್ ಆಗಿ ನೀವೇನಾದ್ರೂ ಪ್ರತಿನಿತ್ಯ ಎರಡು ವಾರ ಬೆಟ್ಟದ ನೆಲ್ಲಿಕಾಯಿ ಏನಾದ್ರೂ ನೀವು ತಿಂತು ಅಂತ ಅಂದ್ರೆ ನಿಮ್ಗೇನಾದ್ರೂ ಕೂದ್ಲು ಉದುರುತ್ತಾ ಇದ್ರೆ ಅದು ಕೂಡ ಕಡಿಮೆ ಆಗೋಗುತ್ತೆ. ಸ್ಕಿನ್ ಕೂಡ ಆಟೋಮೆಟಿಕ್ ಆಗಿ ಗ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಇದು ಕೊಲಾಜನ್ ನ ಹೆಚ್ಚಿಸುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಸೊಂಟದ್ದು ಸೈಜ್ ಕೂಡ ಸಣ್ಣ ಆಗುತ್ತೆ, ಮುಖದಲ್ಲಿ ಪಿಂಪಲ್ಸ್ ಕೂಡ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಇದು ಇನ್ಸುಲಿನ್ ಸ್ಪೈಕ್ ನ ಕಡಿಮೆ ಮಾಡುತ್ತೆ. ಆಗಿಂದಾಗೆ ನಿಮ್ಗೇನಾದ್ರೂ ಮೂಳೆ ನೋವು ಬರ್ತಾ ಇದ್ರೆ ಅಥವಾ ಹುಷಾರ್ ತಪ್ತಾ ಇದ್ರೆ ಅದು ಕೂಡ ಅವಾಯ್ಡ್ ಆಗುತ್ತೆ. ಯಾಕೆ ಅಂದ್ರೆ ನಿಮ್ಮ ದೇಹದಲ್ಲಿ ಇದು ಇನ್ಫ್ಲಮೇಷನ್ ನ ಕಡಿಮೆ ಮಾಡುತ್ತೆ, ನಿಮ್ಮ ಇಮ್ಯುನಿಟಿನ ಇನ್ನು ಸ್ಟ್ರಾಂಗ್ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಮ ಕಣ್ಣಿನ ಆರೋಗ್ಯಕ್ಕೆ, ನಿಮ್ಮ ಲಿವರ್ ಆರೋಗ್ಯಕ್ಕೆ, ನಿಮ್ಮ ಗಟ್ ಆರೋಗ್ಯಕ್ಕೆ, ಮತ್ತೆ ಅನಿಮಿಯಾ ಇದ್ರೆ ಅದೆಲ್ಲದಕ್ಕೂ ಕೂಡ ತುಂಬಾ ಒಳ್ಳೇದು. ಹೇಗ್ ತಿನ್ನೋದು ಅಂತ ಕೇಳಿದ್ರೆ ಜ್ಯೂಸ್ ಮಾಡ್ಕೊಂಡ್ ಕುಡೀರಿ, ಇಲ್ಲ ಅಂತಂದ್ರೆ ಬೇಯಿಸ್ಕೊಂಡ್ ತಿನ್ನಿ, ಸ್ಟೀಮ್ ಮಾಡಿ ತಿನ್ನಿ. ಒಂದಿನಕ್ಕೆ ಒಂದು ಅಥವಾ ಎರಡು ತಿನ್ನಿ, ಅದ್ರ ಮೇಲೆ ತಿನ್ನಕ್ ಹೋಗ್ಬೇಡಿ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.